ನೂರಾರು ಹೂಗಳಿದ್ದರು.
ಹಲೋ,
ಹಾ ಬಾ, ಕೆಳಗಡೆ ಇದ್ದೀನಿ.
ಬಂದ ರೋಡ್ಗೆ?
ಹಾ, ನಿನ್ ಸವಾಸ ಮಾಡ್ದಾಗಲೇ ರೋಡ್ಗೆ ಬಂದೆ ಬಾ.
ಇಲಿ ಕಂಡ್ರೆ ಎದ್ರಕಂತ್ರಿ, ಬೇಕಾದ್ರಿ ದನ ಆದ್ರಿ. ನೈಟ್ ಔಟ್ ಏ ಚಪ್ರಿ ಚೆನ್ನ, ಅದ್ ಬರೀ ಪಲ್ಲಿ ಕಣ, ನಿನ್ನೇನ್ ತಿನ್ಕೊಂಡ್ ಬರೀ ಪಲ್ಲಿ ಆಫ್ಟರ್ ಒಂದ್ ಪಲ್ಲಿ ಎದ್ರಕಂಡ್ ಸಾಯ್ತೀರ ಮಚ್ಚ. ಬಾರ ನನ್ ತಲೆ ಮೇಲೆ ಕೂತ್.
ಉಶ್.
ಕಟಿಗ್ಲಿ ಅದ.
ನಿಮ್ಮ ಅವನ ನೋಡ್ಲೇಲಿ ಮೊಸಳೆ ಅದ. ಉಶ್ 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 ಉಶ್.
ಯಪ್ಪ ಲೇ, ಅದು ಮೊಸುಳಿ ಲೇಪ್ಪ ಅದ.
ಅಲ್ಲಲ್ಲಿಯಪ್ಪ ಕಟ್ಟಿಗೆ.
ಶರತ್, ನೀವು ತುಂಬಾ ಒಳ್ಳೆಯವ್ರ ಕಣ್ರಿ.
ಹೌದಾ? ಹೊಸ ವಿಷಯ ಯಾಕೆ?
ಈಗ ಮೂಡಿಲ್ಲ, ನೆಕ್ಸ್ಟ್ ಟೈಮ್ ಸಿಕ್ತಾಗ ಹೇಳ್ತೀನಿ. ಬಾಯ್.
You are under arrest. और निकलो अभी तुम सीधा।
ये साइज मेरे को आ जाएगा ऐसे। मेरे को।
ಹಲೋ ಚೇರ್ಮನ್ ರಂಗಣ್ಣಯ್ಯ.
ನಾನ್ ಅಣ್ಣ ಮಾತಾಡ್ತಿರೋದು.
ನನ್ಗೆ ಯಾವ ಅಣ್ಣನೂ ಇಲ್ವಲ್ಲಪ್ಪ.
ಏಯ್, ನಾನ್ ಅಂಡರ್ ವರ್ಲ್ಡ್ ಅಣ್ಣ ಮಾತಾಡ್ತಿರೋದು.
ನೀನ್ ಯಾಕಲ್ಲಿ ಹೋದ್ಯೋ?
एक बार धोखा खा चुका हूँ, दोबारा नहीं खाऊंगा। पहचाना मुझे?
ಬಸರ್ ಗೊತ್ತಾ? ನಮ್ ಬಾಸ್ ಯಾರ್ ಗೊತ್ತಾ? ಅವನೇ ಕಿಚ್ಚ ಹುಚ್ಚ ಅಂತ.
ಅಷ್ಟೇ.